ಕಾಫಿ ಕುಡ್ದೆ, ಚೆನ್ನಾಗಿತ್ತು, ಬಸ್ ಹತ್ತಿದ್ದೀನಿ, ಊರಿಗೆ ಬಂದೆ, ಆಫೀಸಿಗೆ ಹೋಗಬೇಕು, ಹೇರ್ ಕಟ್ ಮಾಡಿಸ್ದೆ, ಹೆಂಗಿತ್ತು ಫ್ರೆಂಡ್ಸ್? ಮಕ್ಕಳಿಗೆ ತುಂಬ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಹೋಟೆಲ್ಗೆ ಹೋಗಿದ್ವಿ, ಇವತ್ತು ಯಾಕೋ ಏನೇನೋ ಆಗ್ತಾ ಇದೆ. ಓಕೆ, ಸೊ ಈ ಥರದೆಲ್ಲ ಪೋಸ್ಟ್ಗಳನ್ನು ನಿತ್ಯ ಫೇಸ್ಬುಕ್ನಲ್ಲಿ ಹಾಕ್ಕೊಂಡು ಲೈಕು ಕಮೆಂಟುಗೆ ಕಾಯುವಂಥ ಸಾವಿರಾರು ಜನ ಇದ್ದಾರೆ. ಈ ಜಗತ್ತಲ್ಲಿರೋ ಎಲ್ಲರ ಬದುಕಿನಲ್ಲೂ ನಿತ್ಯ ಘಟಿಸುವಂಥ ಸಂಗತಿಗಳು ಎಲ್ರಿಗೂ ಇರುತ್ತೆ. ಇವುಗಳಿಗೆ ಯಾರಾದರೂ ಯಾಕಾಗಿ ಯಾಕೆ ರಿಯಾಕ್ಟ್ ಮಾಡಬೇಕು? ನಮಗೆ ಅನ್ಸಿದ್ನೆಲ್ಲ ಫೇಸ್ಬುಕ್ನಲ್ಲಿ ಹೇಳೋ ಅಗತ್ಯ ಇಲ್ಲ. ಹಾಗೆ ಮಾಡೋದು ಆಧುನಿಕ ಜಗತ್ತಿನಲ್ಲಿ ನಿಮ್ಮ ಸಂತೋಷವನ್ನು ಅದು ಕಿತ್ಕೊಳ್ತಾ ಇದೆ ಅನ್ನೋದಷ್ಟೇ ಸತ್ಯ. ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಆ್ಯಕ್ಚುಲಿ ನೆಮ್ಮದಿಯ ಬದುಕಿಗೆ ಪ್ರಾಕ್ಟಿಕಲ್ ಥಿಯರಿ ನಿಜವಾಗ್ಲೂ ಸತ್ಯ. ಓಕೆ, ನೆಕ್ಸ್ಟ್ ಚಾಪ್ಟರ್ನ ನಾವು ಓದೋಣ. ಚಾಪ್ಟರ್ನ ಹೆಸರು ನಿಮಗೆ ಅನಿಸಿದ್ದನ್ನೆಲ್ಲ ಫೇಸ್ಬುಕ್ನಲ್ಲಿ ಹೇಳುವ ಅಗತ್ಯ ಇಲ್ಲ. ನಿಮ್ಗೇನು ಅನ್ಸುತ್ತೆ ಅದನ್ನೆಲ್ಲ ಫೇಸ್ಬುಕ್ಕಲ್ಲಿ ಹೇಳಬೇಡಿ ಅನ್ನೋದು ಒಂದು ಚಾಪ್ಟರ್. ನೆಮ್ಮದಿ ಬದುಕಿಗೆ ಅಂತ ಹೇಳ್ತಿದ್ದಾರೆ, ನೆಮ್ಮದಿ ಬದುಕಿಗೆ ಇದೆಲ್ಲ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ ಚಿಕ್ಕ ಚಿಕ್ಕದು. ಓಕೆ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕೋದು, ಅದಕ್ಕೆ ಲೈಕು ಕಮೆಂಟು ಬಂದರೆ ಖುಷಿ ಪಡೋದು, ಬೇಡವಾಗಿರೋ ಕಮೆಂಟ್ ಬಂದರೆ ಬೇಜಾರು ಮಾಡ್ಕೊಳ್ಳೋದು, ನೋವು ಅನುಭವಿಸೋದು. ಓಕೆ, ಕಮೆಂಟ್ ಬಂತಾ ಇಲ್ವಾ ಅಂತ ಆಗಾಗ ಫೋನ್ ತೆಗೆದು ನೋಡೋದು, ಇದು ಬಹಳ ಜನರ ಡೈಲಿ ರೊಟೀನ್ ಆಗಿಬಿಟ್ಟಿದೆ, ದಿನಚರಿ ಆಗಿಬಿಟ್ಟಿದೆ. ಫೇಸ್ಬುಕ್ ಅಲ್ಲಿ ಏನಂತಾರೆ, ಫೇಸ್ಬುಕ್ ಅಲ್ಲಿ ಹೆಸರಿಗಷ್ಟೇ ಇಂತಹ, ಅಂದರೆ ಬರೀ ಫೇಸ್ಬುಕ್ ಅಂತ ಹೆಸರಿಗಷ್ಟೇ ಹೇಳ್ತಿದ್ದಾರೆ, ಬಟ್ ಈ ಥರ ಸೋಷಿಯಲ್ ಮೀಡಿಯಾ ತುಂಬಾಗಳಿದೆ. ನೀವು ಯಾವುದನ್ನ ಯೂಸ್ ಮಾಡ್ತಾ ಇದ್ದೀರಾ ಅದನ್ನೇ ಅಂತ ಅನ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ನಾನು ಫೇಸ್ಬುಕ್ಕೇ ಯೂಸ್ ಮಾಡಲ್ಲ ಅಂದ್ಬಿಡ್ತಾರಲ್ಲ ತುಂಬ ಜನ, ಅದಕ್ಕೆ ಫೇಸ್ಬುಕ್ ಅಲ್ಲ ಬೇರೆ ಇನ್ನೇನು ಮಾಡ್ತಿದ್ದೀರಾ ನೀವು ಮಾಡ್ತಿರೋದ್ರಲ್ಲೇ ಅನ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಓಕೆ, ಯಾವಾಗಲೂ ಬೇರೆಯವರು ನಮ್ಮನ್ನು ಗುರ್ತಿಸ್ಬೇಕು, ಬೇರೆಯವರು ನಮ್ಮನ್ನು ಗಮನಿಸಬೇಕು ಅನ್ನೋದು ಒಂದು ಚಟ. ಇದು ನಮಗೆ ಮಾನಸಿಕ ಸಮಸ್ಯೆಯನ್ನು ಕೊಡುತ್ತೆ. ಇದೊಂದು ಮಾನಸಿಕ ಸಮಸ್ಯೆಯೇ. ಚಟ ಅನ್ನೋದು ಏನು ಹೇಳ್ತಾರೆ, ಮೃದು ರೂಪದಲ್ಲಿ ಹೇಳ್ತಾ ಇರೋದು, ಆದರೆ ಇದು ಸೋಷಿಯಲ್ ಮೀಡಿಯಾದ ಹುಚ್ಚು ಅಂತ ಹೇಳ್ತಿದ್ದಾರೆ. ಒಂಥರ ಹುಚ್ಚಿಡ್ಬಿಟ್ಟಿರುತ್ತೆ ನಮಗೆ. ಬೆಳಗ್ಗೆ ಎದ್ದ ತಕ್ಷಣ ಸೋಷಿಯಲ್ ಮೀಡಿಯಾ, ಬೆಳಗ್ಗೆ ಎದ್ದ ತಕ್ಷಣ ನನ್ನ ನಿನ್ನೆ ಹಾಕಿದ ಕಮೆಂಟ್ಸ್ಗೆ ಏನು ಬಂದಿದೆ, ನಿನ್ನೆ ಹಾಕಿದ್ದು ಪೋಸ್ಟ್ಗೆ ಏನು ಬಂದಿದೆ ಅಂತ ನೋಡೋದು ಒಂದು ರೀತಿ ಹುಚ್ಚಿಡ್ಬಿಟ್ಟಿರುತ್ತೆ ಜನಕ್ಕೆ. ಮನರಂಜನೆಗೋಸ್ಕರ ಸೋಷಿಯಲ್ ಮೀಡಿಯಾಗಳಿಗೆ ಅಂಟಿಕೊಂಡವರು ಅವರ ಟೈಮ್ನ ಮಾತ್ರ ವೇಸ್ಟ್ ಮಾಡ್ಕೊತಾರೆ, ಬಿಟ್ಟರೆ ಸದ್ಯ ಬೇರೇನೂ ಆಗಲ್ಲ. ಆದರೆ ಮುಟ್ಟಿದ್ದನ್ನೆಲ್ಲ ಫೇಸ್ಬುಕ್ಕಲ್ಲಿ ಹಾಕೋದು, ಜನರು ಹೆಂಗೆ ಪ್ರತಿಕ್ರಿಯಿಸ್ತಾ ಇದ್ದಾರೆ, ನನ್ನ ಫ್ರೆಂಡ್ ಲಿಸ್ಟಲ್ಲಿ ಯಾರು ನನಗೆ ಕಮೆಂಟ್ ಹಾಕ್ತಿದ್ದಾರೆ, ಯಾರು ಕಮೆಂಟ್ ಹಾಕ್ತಿಲ್ಲ ಅನ್ನೋ ಚಿಂತೆ ಇವತ್ತು ಯಾವ ಲೆವೆಲ್ಗೆ ನಮ್ಮ ಕ್ರಿಯೇಟಿವಿಟಿ, ನಮ್ಮ ನೆಮ್ಮದಿ, ನಮ್ಮ ಟೈಮು, ನಮ್ಮ ಕೆಲಸ, ನಮ್ಮ ಎಲ್ಲ ಆರೋಗ್ಯ ಎಲ್ಲವನ್ನ ಹಾಳು ಮಾಡ್ತಾ ಇದೆ. ಕಾಫಿ ಕುಡ್ದೆ, ಚೆನ್ನಾಗಿತ್ತು, ಬಸ್ ಹತ್ತಿದ್ದೀನಿ, ಊರಿಗೆ ಬಂದೆ, ಆಫೀಸಿಗೆ ಹೋಗಬೇಕು, ಹೇರ್ ಕಟ್ ಮಾಡಿಸ್ದೆ, ಹೆಂಗಿತ್ತು ಫ್ರೆಂಡ್ಸ್? ಮಕ್ಕಳಿಗೆ ತುಂಬ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಹೋಟೆಲ್ಗೆ ಹೋಗಿದ್ವಿ, ಇವತ್ತು ಯಾಕೋ ಏನೇನೋ ಆಗ್ತಾ ಇದೆ. ಓಕೆ, ಸೊ ಈ ಥರದೆಲ್ಲ ಪೋಸ್ಟ್ಗಳನ್ನು ನಿತ್ಯ ಫೇಸ್ಬುಕ್ನಲ್ಲಿ ಹಾಕ್ಕೊಂಡು ಲೈಕು ಕಮೆಂಟುಗೆ ಕಾಯುವಂಥ ಸಾವಿರಾರು ಜನ ಇದ್ದಾರೆ. ಈ ಜಗತ್ತಲ್ಲಿರೋ ಎಲ್ಲರ ಬದುಕಿನಲ್ಲೂ ನಿತ್ಯ ಘಟಿಸುವಂಥ ಸಂಗತಿಗಳು ಎಲ್ರಿಗೂ ಇರುತ್ತೆ. ಇವುಗಳಿಗೆ ಯಾರಾದರೂ ಯಾಕಾಗಿ ಯಾಕೆ ರಿಯಾಕ್ಟ್ ಮಾಡಬೇಕು? ನೀವು ಕಾಫಿ ಕುಡಿದ್ರೆ ಅದಕ್ಕೆ ಯಾಕೆ ರಿಯಾಕ್ಟ್ ಮಾಡಬೇಕು? ಆ್ಯಂಡ್ ಇವಾಗ ನಂಗೆ ಅನ್ಸ್ತಿರೋದು ಹೆಂಗೆ ಗೊತ್ತಾ, ಯಾಕೆ ಹಾಕ್ತಾ ಇದ್ದಾರೆ ಪೋಸ್ಟ್ ಅಂದರೆ ರಿಯಾಕ್ಟ್ ಮಾಡೋರು ಇದ್ದಾರೆ ಜನ. ಬರೀ ನಾವು ಫೇಸ್ಬುಕ್ಕಲ್ಲಿ ಹಾಕ್ತಾ ಇರೋದು ಮಾತ್ರ ಅಲ್ಲ, ಕಾಫಿ ಕುಡಿಯೋದಕ್ಕೂ 1000 ಲೈಕ್ಸ್ ಬಂದಿರುತ್ತೆ. ಯಾವುದೋ ಒಳ್ಳೆ ವಿಚಾರ ಹಂಚ್ಕೊಂಡಿರಿ ನೀವು, ಯಾವುದಾದ್ರೂ ಒಂದು ಒಳ್ಳೆ ವಿಚಾರ ಹಂಚ್ಕೊಂಡಿದ್ರೆ ಒಂದು 100 ಜನ ಲೈಕ್ ಮಾಡಿರ್ತಾರೆ. ಸಾಮಾನ್ಯವಾಗಿ ಹೇಳ್ತಿರೋದು, ಒಳ್ಳೇದಕ್ಕೂ ಇದೆ, ಇಲ್ಲ ಅಂತ ಹೇಳಲ್ಲ, ಬಟ್ ಸಾಮಾನ್ಯವಾಗಿ ಸೊ ನಾವು ಈ ಥರದ್ದೆಲ್ಲ ಹಾಕಿ ಹಾಕಿ ಅದಕ್ಕೂ ಫಾಲೋವರ್ಸ್ಗಳು, ಅದಕ್ಕೂ ಸಬ್ಸ್ಕ್ರೈಬರ್ಸ್ಗಳು ಆಗಿ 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 ಎಲ್ಲ ಕಂಟೆಂಟ್ ಆಗ್ಬಿಟ್ಟಿದೆ. ಇವಾಗ ಹಾಕಿದ್ದು, ಮುಟ್ಟಿದ್ದು, ಮಾತಾಡಿದ್ದು, ನಡೆದಿದ್ದು ಎಲ್ಲ ಕಂಟೆಂಟ್ ಆಗಿದೆ. ಸೊ ಅದು ಯಾವ ಲೆವೆಲ್ಗೆ ಹುಚ್ಚಿಡ್ದಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ರಿಯಾಕ್ಟ್ ಮಾಡಿ ಅವ್ರು ಫಸ್ಟ್ ಆಫ್ ಆಲ್ ಯಾಕೆ ಮಾಡಬೇಕು, ರಿಯಾಕ್ಟ್ ಮಾಡಿಲ್ಲ ಅಂತ ನೀವ್ಯಾಕೆ ಬೇಜಾರು ಮಾಡ್ಕೊಬೇಕು, ಆ್ಯಂಡ್ ಬೇಡವಾಗಿರೋ ರೀತಿಯಲ್ಲಿ ಕಮೆಂಟ್ ಬರೋ ಫಸ್ಟ್ ಆಫ್ ಆಲ್ ಯಾಕೆ ಬರಬೇಕು, ಆ್ಯಂಡ್ ಬಂದ ತಕ್ಷಣ ನೀವು ಯಾಕೆ ಸಿಟ್ಟು ಪಡ್ಕೋಬೇಕು, ಇದೆಲ್ಲ ನಿಮ್ಮ ನೆಮ್ಮದಿನ ಹಾಳು ಮಾಡ್ತಾ ಇಲ್ವಾ? ಬಟ್ ಯಾಕೆ ಇನ್ನೂ ಅದರಿಂದ ಹೊರಗೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಒಳ್ಳೆ ಚೆನ್ನಾಗಿ ಹೇಳಿದ್ದಾರೆ. ಅಂದರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅವೇನು ಹಾಕ್ಲೇಬಾರ್ದಾ ಅಂತ ಕೇಳೋರ್ಗೂ ಕೂಡ ಆನ್ಸರ್ ಮಾಡಿದ್ದಾರೆ. ಬಾಟಮ್ ಲೈನ್ ಏನಂದರೆ, ನಮಗೆ ಅನ್ಸಿದ್ನೆಲ್ಲ ಫೇಸ್ಬುಕ್ನಲ್ಲಿ ಹೇಳೋ ಅಗತ್ಯ ಇಲ್ಲ. ಹಾಗೆ ಮಾಡೋದು ಆಧುನಿಕ ಜಗತ್ತಿನಲ್ಲಿ ನಿಮ್ಮ ಸಂತೋಷವನ್ನು ಅದು ಕಿತ್ಕೊಳ್ತಾ ಇದೆ ಅನ್ನೋದಷ್ಟೇ ಸತ್ಯ. ನೀವಿವತ್ತು ಸಂತೋಷವಾಗಿ ಇಲ್ಲದೆ ಇರೋದಕ್ಕೆ ಕೆಲವು ಮುಖ್ಯ ಕಾರಣಗಳಲ್ಲಿ ಇದು ಕೂಡ ಒಂದು ಅನ್ನೋದನ್ನು ಹೇಳ್ತಿದ್ದಾರೆ. ನೀವು ಏನಕ್ಕೆ ಫೇಸ್ಬುಕ್ನ ಬಳಸ್ಕೋಬೇಕು ಅಥವಾ ನೀವು ಏನಕ್ಕೆ ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ಕೋಬೇಕು ಅಂತ ಅಂದರೆ, ವೆರಿ ಸಿಂಪಲ್, ನಮ್ಮ ಪ್ರತಿಭೆಯನ್ನು ಬೆಳೆಸ್ಕೊಳ್ಳೋದಕ್ಕೆ, ನಮ್ಮ ಬಿಸ್ನೆಸ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ನಾವು ಹೇಳಲೇಬೇಕಾದ ವಿಚಾರವನ್ನು ಸಮಾಜಕ್ಕೆ ಅರಿವು ಮೂಡಿಸುವಂಥ ವಿಚಾರಗಳನ್ನು ಹೇಳ್ಕೊಳ್ಳೋದಕ್ಕೆ ನಾವು ಸೋಷಿಯಲ್ ಮೀಡಿಯಾಗಳನ್ನು ಬಳಸಬೇಕು. ಬೇರೆ ವಿಷಯಗಳಲ್ಲಿ ಸಾಧ್ಯವಾದಷ್ಟು ಅದರಿಂದ ದೂರ ಇರಿ. ಅದರಲ್ಲೂ ಮನಸ್ಸಿಗೆ ತೋಚಿದ್ದನ್ನೆಲ್ಲ ಬರಿಬೇಡಿ, ಬರೆದ್ಬಿಟ್ಟು ಕಾಮಿಡಿ ಪೀಸ್ ಆಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ದೂರ ಇದ್ದರೆ ಜೀವನಕ್ಕೂ ಒಳ್ಳೆಯದು, ನಿಮ್ಮ ಮನೆಯವ್ರಿಗೂ ಒಳ್ಳೆಯದು, ನಮಗೆ ಮಾತ್ರ ಅಲ್ಲ, ನಮ್ಮ ಮನೆಯವ್ರಿಗೂ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಟು ಬಿ ಫ್ರ್ಯಾಂಕ್, ಈ ಕಾಲೇಜ್ ಡೇಸಲ್ಲಿ ನನಗೂ ಇದು ಹುಚ್ಚಿತ್ತು. ಓಕೆ, ನಾನು ಬೇರೆಯವ್ರ ಬಗ್ಗೆ ಮಾತಾಡಲ್ಲ, ನಂದೇ ಹೇಳ್ತೀನಿ. ಕಾಲೇಜ್ ಡೇಸಲ್ಲಿ ಇತ್ತು. ಫಸ್ಟ್ ಆಫ್ ಆಲ್ ನನಗೆ ಸ್ವಲ್ಪ ನಾನು ಟೆಕ್ನಿಕಲಿ ಅಷ್ಟು ಏನು ಹೇಳ್ತಾರೆ ನಾಲೆಜ್ ನನಗಿಲ್ಲ. ಓಕೆ, ನನಗೆ ಇವತ್ತಿಗೂ ಕೂಡ ನನ್ನ ಹಸ್ಬೆಂಡ್ ಯಾವುದೋ ಒಂದು ಫೋನ್ ಗಿಫ್ಟ್ ಮಾಡ್ತೀನಿ ಅಂದರು, ಎಷ್ಟು ಅಂತ ಕೇಳಿದೆ, ಅವ್ರು ಕಾಸ್ಟ್ ಹೇಳಿದ್ರು. ನಾನು ಅವಾಗ ಹೇಳ್ದೆ, ನಾನು ಫಸ್ಟ್ ಆಫ್ ಆಲ್ ಅಷ್ಟು ದುಡ್ಡು ಕೊಟ್ಟು ನೀನು ಫೋನ್ ಕೊಡಿಸಿದ್ರು ಅದರಲ್ಲಿ ಒಂದು 4 ಆ್ಯಪ್ ಬಿಟ್ಟು ಮಿಕ್ಕಿದೇನು ಯೂಸ್ ಮಾಡಲ್ಲ, ಸುಮ್ಮನೆ ಯಾಕೆ ಆ ಫೋನ್ ಅಂತ. ಓಕೆ, ಸೊ ಅದಾದಮೇಲೆ ಒಂದು ನಾರ್ಮಲ್ ಫೋನ್ನ ನಾನು ತೊಗೊಂಡು ಅದರಲ್ಲೂ ಯೂಸ್ ಮಾಡೋದು ಅಮ್ಮಮ್ಮ ಅಂದರೆ PhonePe, camera, WhatsApp and YouTube, ಕ್ಯಾಲ್ಕುಲೇಟರ್ ಈ ಥರ ಯೂಸ್ ಮಾಡ್ತೀವಿ. ಅದಕ್ಕೆ ನಾರ್ಮಲ್ ಫೋನ್ಸಲ್ಲೂ ಇರುತ್ತೆ. ಆ್ಯಂಡ್ ನಾನು ಜಾಸ್ತಿ ಫೋಟೋ ಕ್ರೇಜು ಇಲ್ಲ, ಹಾಗಾಗಿ ಸಾಕು ಅದು ಅಂತ ಹೇಳಿ. ಆ್ಯಂಡ್ ಅದ್ರ ಜೊತೆಗೆ ಅದರಲ್ಲಿ ಆ ಫೋನಲ್ಲಿ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯಾವುದೂ ನನ್ನ ಹತ್ರ ಇರಲಿಲ್ಲ. ಕಾಲೇಜಲ್ಲಿ ಓಪನ್ ಮಾಡ್ಕೊಂಡಿದ್ದೆ, ಅವಾಗೆಲ್ಲ ಹಾಕ್ತಿದ್ದೆ. ಸೇಮ್ ಇವ್ರು ಏನು ಹೇಳಿದ್ರು ಇದೆಲ್ಲ ನಾವು ಮಾಡ್ತಾ ಇದ್ದೆ. ಕಮೆಂಟ್ ಬಂತಾ, ಯಾರೇನು ಹಾಕಿದ್ರು, ಎಷ್ಟು ಜನ ಬಂದರು, ಎಷ್ಟು ಜನ ಲೈಕ್ ಮಾಡಿದ್ರು, ಇವರಿನ್ನೂ ನೋಡಿಲ್ಲ, ಇವರಿನ್ನೂ ಹಾಕಿಲ್ಲ ಅಂತ. ಓಕೆ, ವಾಟ್ಸಪ್ ಸ್ಟೇಟಸಲ್ಲೂ ಕೂಡ. ಬಟ್ ಕ್ರಮೇಣ ಈ ನಾಲೆಜ್ ಲೈಫಲ್ಲಿ ಹೋಲಿಸ್ಟಿಕ್ ಪಾತಿಗೆ ಬರ್ತಾ ಬರ್ತಾ, ಯಾಕೆ ಇದನ್ನು ಹೇಳ್ತಿರೋದು ಅಂದರೆ, ಇದು ಪ್ರಾಕ್ಟಿಕಲ್ ಥಿಂಕಿಂಗ್ ಕೂಡ ಹೌದು. ಆದರೆ ಜೀವನದಲ್ಲಿ ನಾವು ಲೈಫ್ ನಮಗೆ ಲೈಫ್ is A teaching, ಏನು ಲೈಫ್ is A teacher ಅಂತಾರೆ, ಹೌದು. ಲೈಫ್ is A lesson ಅಂತಾರೆ, ಹೌದು. ನಮ್ಮ ಜೀವನ ನಮಗೆ ಪಾಠ ಕಲಿಸ್ತಾ ಇರುತ್ತೆ. ಆದರೆ ನಾವು ಪಾಠನ ನನ್ನ ಜೀವನ ನಂಗೆ ಪಾಠ ಕಲಿಸ್ತು ಅಂತ ಹೇಳ್ತಾ ಇದ್ದೀವ, ಆದರೆ ಆ ಕಲ್ತಿರೋದನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ತಾ ಇದ್ದೀವ. ನಮ್ಗೆ ಎಷ್ಟೋ ನಮ್ಮ ಜೀವನ ಅನುಭವಗಳನ್ನು ಕೊಟ್ಟಿರುತ್ತೆ. ನನ್ನ ಲೈಫಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳೋದ್ರ ಬದಲು ಆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನೀವೇನಾದರೂ ಯೂಸ್ ಮಾಡ್ಕೊಳ್ತಾ ಇದ್ದೀರಾ ಅದನ್ನು ನೆಕ್ಸ್ಟು ಆ ಥರ ಎಕ್ಸ್ಪೀರಿಯನ್ಸ್ ಆಗದೆ ಇರೋದಕ್ಕೆ. ಸೊ ಈ ಥರ ತುಂಬ ವಿಚಾರಗಳನ್ನು ನಾವು ನೋಡಬೇಕು. ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ಅಲ್ಲ, ಏನು ಎಕ್ಸ್ಪೀರಿಯನ್ಸ್ ಆಗಿದೆ, ನನಗೆ ಎಷ್ಟು ಏಜ್ ಆಗಿದೆ ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತೆಲ್ಲ ಹೇಳ್ತಿರ್ತಾರೆ. ಏಜ್ಗೂ ಎಕ್ಸ್ಪೀರಿಯನ್ಸ್ಗೂ ಸಂಬಂಧನೇ ಇಲ್ಲ. ಎಕ್ಸ್ಪೀರಿಯನ್ಸ್ ಆಗಿದ್ರೂ ಸಹ ಆ ಎಕ್ಸ್ಪೀರಿಯನ್ಸ್ನ ನೋಡುವಂಥ ಜ್ಞಾನ ನಮ್ಮಲ್ಲಿಲ್ಲ ಅಂದರೆ ಆ ಅನುಭವ ಕೂಡ ನಮಗೆ ಏನೂ ಯೂಸ್ ಆಗಲ್ಲ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಇದು ಸ್ಪೆಷಲಿ ಯಾರು ಈ ರೀತಿ ಹೋಗಿ ನಿಮ್ಮ ಸಮಯನ ವೇಸ್ಟ್ ಮಾಡ್ಕೊಳ್ತಿದ್ದೀರಾ ನೋಡಿ. ನನ್ನ ಟೈಮ್ ಲಿಟ್ರಲಿ ವೇಸ್ಟ್ ಆಗ್ತಾ ಇತ್ತು. ಓಕೆ, ಯಾವಾಗ ನನಗೆ ಇದ್ರ ಬಗ್ಗೆ ಎಲ್ಲ ಅರಿವು ಸ್ಟಾರ್ಟ್ ಆಯಿತು, ಯಾವಾಗ ನನಗೆ ಗೊತ್ತಾಯಿತು ಇಲ್ಲಪ್ಪ ನಾನು ತುಂಬ ಏನೋ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ ಅಂತ. ನಮಗೆ ಎಷ್ಟೋ ಸಲ ಅನಿಸಿರುತ್ತೆ, ಅದನ್ನು ನಾವು ಡಿಸೈಡ್ ಮಾಡಬೇಕು. ಅಲ್ಲಿಂದ ಸೈಡಿಗಿಟ್ಟು ಯಾವಾಗ ಹೋಲಿಸ್ಟಿಕ್ ಪಾತಿಗೆ ಬಂದೆ, ಎಲ್ಲ ಆ್ಯಪ್ಸ್ನ ಡಿಲೀಟ್ ಮಾಡಿದೆ. ಓಕೆ, ಯಾವ ಫೋಟೋಸು ನನಗಿಲ್ಲ, ಎಲ್ಲ ಡಿಲೀಟ್ ಮಾಡಿದೆ. ರೀಸೆಂಟಾಗಿ ಲಾಸ್ಟ್ 1 or 2 years back ಮತ್ತೆ ಓಪನ್ ಮಾಡಿದೆ, ಜಸ್ಟ್ because ಬಿಸ್ನೆಸ್ಗೋಸ್ಕರ, ನನ್ನ ಬಿಸ್ನೆಸ್ ಫೀಲ್ಡಲ್ಲಿ ಇದ್ದಿದ್ದಕ್ಕೋಸ್ಕರ ಓಪನ್ ಮಾಡಿದೆ. ಅದಾದ ಮೇಲೆ ಲೈಕ್ ಸುಮ್ಮನೆ ಅದು ಇದು ಹಾಕೋದ್ರ ಬದಲು ಮೆಸೇಜ್ ಕೊಡೋ ಅಂಥದ್ದು ಹಾಕೋಣ, ಒಂದು ಸಾಂಗ, ಒಂದು ಡಾನ್ಸಾ ಏನಾದರೂ ಆಗಲಿ ಮೆಸೇಜ್ ಇರೋವಂಥದ್ದು ಹಾಕೋಣ, ಅಟ್ಲೀಸ್ಟ್ ಪೀಪಲ್ಗೇನೋ ಯೂಸ್ ಆಗುತ್ತೆ ಅಂದರೆ ಆಗಲಿ, ಇಲ್ವಾ that's okay. ಏನು ಕಮೆಂಟ್ ಮಾಡಿದ್ದಾರೆ, ಏನು ಹಾಕಿದ್ದಾರೆ, ಇದು ಯಾವುದು ನೋಡೋ ಅಂಥ ಟೈಮೆಲ್ಲ ಉಳಿದಿದೆ. ತುಂಬ ಜನ ಗೊತ್ತಿರ್ಬೋದು, ನಾನು ನಾರ್ಮಲಿ ಅಂದರೆ ನನ್ನ ಸ್ಟೇಟಸ್ ನೋಡಿದ್ರ ಅಂತ ಕೇಳ್ತಾರೆ. ನಾನು ವಾಟ್ಸಪ್ ಸ್ಟೇಟಸ್ ನೋಡಲ್ಲ, ತುಂಬ ಅಪರೂಪಕ್ಕೆ ವಾಟ್ಸಪ್ ಸ್ಟೇಟಸ್ನ ಹಾಕ್ಕೊತೀನಿ. ಫೇಸ್ಬುಕ್ಕಲ್ಲೂ ಕೂಡ ಏನೋ ಇನ್ಫಾರ್ಮೇಷನ್ ಇದ್ದರೆ ಹಾಕ್ತೀನಿ, ಸುಮ್ಮನೆ ಯಾವುದು ಫೋಟೋಸ್ ಹಾಕಲ್ಲ. ಬಹಳ ದಿನಗಳಾಯಿತು ನಾನು ಇದನ್ನು ಬ್ರೇಕ್ ಮಾಡಿ. ಇದರಿಂದ ನಿಜವಾಗ್ಲೂ ನನಗೆ ನೆಮ್ಮದಿ ಸಿಕ್ಕಿದೆ. ಯಾರು ನೋಡಿದ್ದಾರೆ, ಯಾರು ನೋಡಿಲ್ಲ, ಯಾಕೆ ನೋಡಬೇಕು, ಯಾಕೆ ನೋಡಬಾರ್ದು, ಇವು ಯಾವ ಟೆನ್ಷನೂ ಇಲ್ಲ. ನೆಗೆಟಿವ್ ಕಮೆಂಟ್ ಕೊಟ್ಟಿದ್ರು ಕೂಡ, ನಾನು ಒಳ್ಳೆ ಮೆಸೇಜ್ ಹಾಕಿದ್ರು ನೆಗೆಟಿವ್ ಕಮೆಂಟ್ ಕೊಟ್ಟಿದ್ರು ಅವ್ರಿಗೂ ಲೈಕ್ ಹೊಡೆದ್ಬಿಟ್ಟು ಸುಮ್ಮನೆ ಆಗ್ತೀನಿ ಫ್ರೀ ಇದ್ದಾಗ. ಓಕೆ, ಸೊ ಹಾಗಾಗಿ ಈ ಎಲ್ಲ ಸಮಯಗಳನ್ನು ಉಳಿಸ್ಕೊಂಡ್ರೆ ಲೈಫಲ್ಲಿ ಮಾಡೋದಕ್ಕೆ ತುಂಬ ಸಮಯ ಸಿಗುತ್ತೆ. Thank you.